ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಸೊ ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಸೊ ಇಂಪಾರ್ಟೆಂಟ್ ಆಗಿರುವಂತಹ ಕ್ವಶನ್ಸ್ಗಳೆಲ್ಲ ಕೇಳ್ತಾ ಇದ್ರಿ. PUC ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂಥ ಈ ಕಂಟೆಂಟು. ಸೊ ನೀವು ಪ್ರಥಮ ಬಾರಿಗೆ ಯಾರೆಲ್ಲ ನೋಡ್ತಾ ಇದ್ರಿ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ ಮತ್ತು ಪೂರ್ತಿಯಾಗಿ ವಾಚ್ ಮಾಡಿ ಸ್ನೇಹಿತರೆ. ಸೊ ನಿಮ್ಮ ಒಂದು ಫಸ್ಟ್ ಇಯರ್ ನೀವಿದ್ದರೆ, ಸೊ ನಿಮ್ಮ ಒಂದು ಫ್ರೆಂಡ್ಸು, ಸೀನಿಯರ್ಸು ಯಾರು ಇರ್ತಾರೆ ಅವ್ರಿಗೂ ಕೂಡ ಇದನ್ನು ಸೆಂಡ್ ಮಾಡಿ. ಸೊ ತುಂಬ ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ. ಸೊ ಇಲ್ಲಿ ಈ ಒಂದು ವಿಡಿಯೋವನ್ನು ನಿಮಗೆ 10 ಮಾರ್ಕ್ಸು ಫಿಕ್ಸ್ ಆಗಿ ಬರುತ್ತೆ. ಸೊ ಆ ಥರ ಒಂದು ಕಂಟೆಂಟನ್ನು ನಿಮಗೆ ಈ ಒಂದು ವಿಡಿಯೋನಲ್ಲಿ ಕೊಡ್ತಾ ಬಂದಿದ್ದೀನಿ, ನೆನಪಿರಲಿ ನಿಮಗೆ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ಮೊದಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕಿಂತ ಬಿಫೋರ್ನಲ್ಲಿರುವಂಥ ರಿವೈಸ್ ಕ್ವಶನ್ಸ್ಗಳನ್ನು ಕೊಟ್ಟಿದ್ದೀನಿ. ಸೊ ಭಾಗ ಡಿ ಮೇಲಾಗಿದೆ, ಭಾಗ ಸಿ ಮೇಲೂ ಕೂಡ ಕ್ವಶನ್ಸ್ಗಳೆಲ್ಲ ಆಗಿದ್ದಾವೆ. ಅವುಗಳನ್ನು ಸ್ವಲ್ಪ ನೀವು ನೋಡ್ಕೊಳ್ಳಿ ಸ್ನೇಹಿತರೆ. ಅವುಗಳನ್ನು ನೋಡಿಕೊಂಡು ನೀವು ಒಂದೊಂದಾಗಿ ನೀವು ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಬರ್ರಿ, ಸರಿನಾ? ಆಮೇಲೆ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಆಲ್ರೆಡಿ ನಾನು ಕರ್ನಾಟಕದ ಒಂದು ವಿದ್ಯಾರ್ಥಿಗಳಿಗೋಸ್ಕರ ಒಂದು ಕರ್ನಾಟಕ ವಿದ್ಯಾರ್ಥಿ ಬಳಗ ಅಂತೇಳಿ, ಸೊ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಏನೇ ನಿಮ್ಮ ತೊಂದರೆಗಳಿರ್ಬೋದು, ಏನೇ ಒಂದು ಸಮಸ್ಯೆಗಳಿದ್ರು ಅದರಲ್ಲಿ ಡಿಸ್ಕಷನ್ ಮಾಡೋಣ ಅಂತ. ಸೊ ನಾನು ಏನೇನು ವರ್ಕ್ ಮಾಡಿಸ್ತಾ ಇದ್ದೀನಿ ನನ್ನ ಮಕ್ಕಳಿಗೋಸ್ಕರ, ಅಂದರೆ ಕಾಲೇಜ್ ಮಕ್ಕಳಿಗೆ, ಸೊ ಅದನ್ನೆಲ್ಲನೂ ಕೂಡ ನಾವು ಒನ್ ಬೈ ಒನ್ ಕ್ವಶನ್ಸ್ಗಳನ್ನೆಲ್ಲ ನಿಮಗೆ ಕೊಡ್ತಾ ಬರ್ತಾ ಇದ್ದೀನಿ. ಸೊ ಆ ಒಂದು ಗ್ರೂಪಿಗೆ ನೀವು ಸೊ ಜಾಯಿನ್ ಆಗ್ಬೋದು, ಹೌದಾ? ಸೊ ಅದಕ್ಕೆ ನನ್ನ ಒಂದು ಯೂಟ್ಯೂಬ್ ಚಾನಲ್ಸು ಅಂತಂದರೆ ಏನಿದೆ, ಸೊ ಅದನ್ನೇ ಹೆಸರು ಇಡಬೇಕಂದ್ರೆ ಬಟ್ ಕನ್ಫ್ಯೂಸ್ ಆಗುತ್ತೆ ಅಂತೇಳಿ ಮತ್ತು ಕರ್ನಾಟಕ ಒಂದು ಇದ್ರದ್ದಂತ ಇಟ್ಟಿದ್ದೀನಿ. ಸೊ ಅಲ್ಲಿ ನೀವು ಜಾಯಿನ್ ಆಗ್ಬೋದು. ಮತ್ತು ಟೆಲಿಗ್ರಾಮ್ ಏನು ಗ್ರೂಪ್ ಇದೆ, ಅಲ್ಲಿ ಆಲ್ರೆಡಿ ನನ್ನ ಒಂದು ಎಲ್ಲನೂ ಕೂಡ PDF ರೂಪದಲ್ಲಿ ಸಿಗುತ್ತೆ ಸ್ನೇಹಿತರೆ. ಪರ್ ಯೂನಿಟ್ ಮೇಲೆ ಎಲ್ಲನೂ ಕೂಡ ಏನು ಮಾಡಿದ್ದೀನಿ, ಕ್ವಶನ್ಸ್ಗಳನ್ನೆಲ್ಲ ನಾನು ರೆಡಿ ಮಾಡಿದ್ದೀನಿ. ಸೊ ಅವುಗಳನ್ನು ಕೊಡ್ತಾ ಬಂದಿದ್ದೀನಿ. ಸೊ ಅಲ್ಲಿನೂ ಕೂಡ ನೀವು ತೆಗೆದುಕೊಂಡು ಪ್ರಾಕ್ಟೀಸ್ ಮಾಡ್ತಾ ಬರ್ಬೋದು, ಹೌದಾ? ನಿಮ್ಮ ಹತ್ರ ಸಮಯ ಕಡಿಮೆ ಇದೆ. ಸೊ ಅದಕ್ಕೋಸ್ಕರ ಫಾಸ್ಟಾಗಿ ನಿಮ್ಮ ಒಂದು ತಯಾರಿಗಳಾಗಬೇಕಾಗತ್ತೆ, ಅಪ್ಡೇಟ್ ಆಗಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಸರಿನಾ? ಸೊ ನಿಮ್ಗೆ ಏನಾದರೂ ಸಮಸ್ಯೆಗಳಿತ್ತು, ಏನಾದರೂ ಕಾನ್ಸೆಪ್ಟ್ ಕ್ಲಿಯರ್ ಆಗಲಿಲ್ಲ ಅಂತಂದರೆ ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ಸೊ ಕಮೆಂಟ್ ಮಾಡ್ಬೋದು, ಅಲ್ಲಿನೂ ಕೂಡ ನೋಡ್ತೀನಿ. ಇಲ್ಲಾಂದರೆ ನನ್ನ ಕರ್ನಾಟಕ ಒಂದು ವಿದ್ಯಾರ್ಥಿ ಬಳಗ ಅಂತ ಏನಿದೆ ಅಲ್ಲಿ ಕೂಡ ನೀವು ಜಾಯ್ನ್ ಆದರೆ ಅಂತಂದರೆ ಅಲ್ಲಿನೂ ಕೂಡ ಸಾಕಷ್ಟು ನಿಮಗೆ ಸೊ ಅನುಕೂಲ ಆಗುತ್ತೆ ಸ್ನೇಹಿತರೆ, ಹೌದಾ? ಸೊ ನಾನು ಮಾಡ್ತಾ ಇರುವಂಥ ವರ್ಕು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಒಂದು ಮೆಂಬರ್ಶಿಪ್ಪನ್ನು ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಸೊ ನನ್ನ ಒಂದು ಮೆಂಬರ್ಶಿಪ್ ಎಷ್ಟಿದೆ ಅಂದರೆ 29 ರುಪೀಸ್ ಇದೆ ಸ್ನೇಹಿತರೆ, ಸರಿನಾ? ಆ 29 ರುಪೀಸನ್ನು ನೀವು ಕೊಟ್ಟು ಸೊ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳಿ, ಹೌದಾ? ನಾ ಮಾಡ್ತಾ ಇರುವಂಥ ವರ್ಕು ಸೊ ನಿಮ್ಗೆ ಇಷ್ಟ ಆದರೆ, ಸರಿನಾ? ಯಾಕಂದರೆ ನಿಮ್ಮಿಂದ ನನಗೆ ಸಪೋರ್ಟ್ ಬೇಕು ಸ್ನೇಹಿತರೆ. ಸೊ ನಿಮ್ಮ ಸಪೋರ್ಟ್ ಇರಲಿಲ್ಲ ಅಂದರೆ ನಾನು ಬೆಳೆಯೋಕ್ಕಾಗೋದಿಲ್ಲ, ನನ್ನ ಚಾನಲ್ಸು ಗ್ರೋ ಆಗುವುದಿಲ್ಲ. ಹಾಗಾಗಿ ನನ್ನ ಚಾನಲ್ ಗ್ರೋ ಆಗಬೇಕು ಅಂತಂತಂದರೆ ಸೊ ಅದು ನಿಮ್ಮ ಮೇಲೆ ಡಿಪೆಂಡ್ ಇದೆ. ಹಾಗಾಗಿ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ ಎಲ್ಲರಿಗೂ ಕೂಡ. ಸೊ ದಯವಿಟ್ಟು ಸಬ್ಸ್ಕ್ರಿಪ್ಷನನ್ನು ತಗೊಳ್ಳಿ, ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳಿ, ಸರಿನಾ? ಓಕೆ, ಸೊ ಲೇಟ್ ಮಾಡೋದು ಬೇಡ ಸ್ನೇಹಿತರೆ. ಇಲ್ಲಿ ನೋಡಿ, ಪ್ರಶ್ನೆಗಳನ್ನು ನಾನು ಯಾವ್ಯಾವ ಚರ್ಚೆ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಅದು ಅದರ ಮೇಲೆ ಒಂದೊಂದು ಕ್ವಶನ್ಗೆ ಸೊ ಹೆಚ್ಚು ಕಡಿಮೆ ಒಂದು 2ರಿಂದ 3 ಕ್ವಶನ್ಸ್ಗಳಾದರೂ ನಾನೇನು ಮಾಡಿದ್ದೀನಿ, ಇದಕ್ಕೆ ಕೊಡ್ತಾ ಬಂದಿದ್ದೀನಿ ಸ್ನೇಹಿತರೆ, ಸರಿನಾ? ಮೊದಲನೆಗೆ ಏನಂದರೆ ಸೊ ಭಾಗ ಅ ನಲ್ಲಿ, ಅ ಅಂತಂದ್ರೆ ಯಾವುದು ಇಲ್ಲಿ ಎ ಸೆಕ್ಷನ್ ಒಳಗೆ, ಹೌದಾ? ಸೊ ಇದರಲ್ಲಿ ನಿಮಗೆ ಪ್ರಶ್ನೆಗಳ ಏನಂತಂದರೆ ಏನೇನು ಬರ್ಬೋದು ಅನ್ನೋಂಥದ್ದು ಅಪ್ಡೇಟ್ ಆಗಿರುವಂಥ ಪ್ರಶ್ನೆನೇ ಇದೆ. ಸೊ ಇದ್ರ ಮೇಲೆ ಡೀಟೇಲ್ಸ್ ವಿಡಿಯೋ ಇದೆ, ಹೌದಾ? ಸೊ ಎಲ್ಲನೂ ಕೂಡ ವಿಡಿಯೋಸ್ಗಳನ್ನು ಎಲ್ಲದ್ರ ಮೇಲೆ ಸಪ್ರೇಟ್ ಸಪ್ರೇಟ್ ಕೊಟ್ಟಿದ್ದೀನಿ. ನಿಮಗೆ ಮತ್ತೆ ಡೀಟೇಲ್ಸ್ ಬೇಕು ಅಂದರೆ ನೀವು ಆ ರಿವೈಸ್ ಕ್ವಶನ್ ಅಂತ ಬ್ಯಾಂಕ್ ಅಂತ ನೀವು ಪ್ಲೇಸ್ ಲಿಸ್ಟ್ ಒಳಗೆ ಹೋದ್ರೆ ಅಂತಂದರೆ ನಿಮಗೆಲ್ಲ ಸಿಕ್ಬಿಡುತ್ತೆ ಸ್ನೇಹಿತರೆ. ಪಾರ್ಟ್ ವೈಸೇ ಕೊಟ್ಟಿದ್ದೀನಿ, ಅದನ್ನು ನೋಡ್ಕೋಬೋದು ನೀವು, ಸರಿನಾ? ನಾನು ಜಸ್ಟ್ ಇವತ್ತೇನು ಮಾಡ್ತಾ ಇದ್ದೀನಿ, ನಿಮಗೆ ಜಾಸ್ತಿ ಫಾಸ್ಟಾಗಿ ನೀವು ಇವುಗಳನ್ನು ಕವರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಇದ್ರೊಳಗೆ ಸೊ 8ರಿಂದ 9 ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ 8ರಿಂದ 9 ಪ್ರಶ್ನೆಗಳು ನೀವು ಥರೋಲಿ ರೆಡಿ ಆಗಲೇಬೇಕು, ನೆನ್ಪಿಟ್ಕೊಳ್ಳಿ. ಸೊ ಮೊದಲೇ ಅವರು ಸ್ಪಷ್ಟಪಡಿಸಿದ್ದಾರೆ ಬೋರ್ಡಿಂದ, ಏನಂದರೆ ನ್ಯೂಮರಿಕಲ್ ಡೇಟಾಸ್ಗಳನ್ನು ಚೇಂಜ್ ಆಗ್ಬೋದು ಅಂತ ಹೇಳಿದ್ದಾರೆ. ಆಮೇಲೆ ಸೊ ಅಪ್ಲೈಡ್ ಕೇಳ್ಬೋದು ಅಂತ ಹೇಳಿದ್ದಾರೆ. ಹಾಗಾಗಿ ನಮಗೆ ನ್ಯೂಮರಿಕಲ್ ಡೇಟಾಸ್ಗಳು ಚೇಂಜ್ ಆಗುತ್ತೆ ಅನ್ನುವಂಥದ್ದು ನಮ್ಮ ತಲೆಯಲ್ಲಿ ಫಿಕ್ಸ್ ಆಗಬೇಕು. ಅದಾಯಿತು ಅಂದರೆ ನಿಮಗೆ ಇದು 10 ಮಾರ್ಕ್ಸು ಪಾಕೆಟ್ನಲ್ಲಿ ಇರುತ್ತೆ. ಹಾಗಾಗಿ ನಾ ಇದ್ರ ಮೇಲೆ ಒಂದು 2ರಿಂದ 3 ಮಾಡೆಲ್ಗಳನ್ನು ರೆಡಿ ಮಾಡಿ ನಿಮಗೆ ಕೊಟ್ಟಿದ್ದೀನಿ. ಇದು ಎರಡನೇ ಅಧ್ಯಾಯದಲ್ಲಿ ಇದೆ, ನೆನ್ಪಿಟ್ಕೊಳ್ಳಿ. ಪ್ರಶ್ನೆ ನೋಡ್ಕೊಳ್ಳಿ, ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋದಿಲ್ಲ, ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಇದಾದ ನಂತರ ನೆಕ್ಸ್ಟ್ ಮಿಸ್ಸಿಂಗ್ the product, ಇದ್ರ ಮೇಲೆ ಕೂಡ 2 ಕೊಟ್ಟಿದ್ದೀನಿ, 2 ಮಾಡೆಲ್ ಸಾಕು ಅಂತೇಳಿ, ಹೌದಾ? ಸೊ ಇದನ್ನು ಕೂಡ ಇದಕ್ಕೂ ಆನ್ಸರ್ ಮಾಡಿದ್ದೀನಿ, ಮತ್ತು ಇನ್ನೊಂದು ಪ್ರಶ್ನೆ ನಾನೇ ತೊಗೊಂಡಿದ್ದೀನಿ. ಸೊ ಆ 2 ಪ್ರಶ್ನೆಗೆ ಆನ್ಸರ್ ಮಾಡಿದ್ದೀನಿ. ಸೊ ಏನು ಮಾಡಬೇಕು ಅಂತ ನಿಮ್ಗೆ ಆಮೇಲೆ ಹೇಳ್ತಾ ಬರ್ತೀನಿ. ನೆಕ್ಸ್ಟ್ ಚಾಪ್ಟರ್ ನಂಬರ್ 4 ಒಳಗೆ ನೋಡಿ ಸ್ನೇಹಿತರೆ. ಸೊ ಇಲ್ಲಿ ಏನಾಗ್ತಾ ಇದೆ, ನಿಮ್ಗೆ ಮಾರ್ಕೆಟ್ ಪ್ರೈಸ್ ಕೊಟ್ಟಿರ್ತಾನೆ. ಸೊ ನೀವು TR ಕಂಡುಹಿಡಿಬೇಕು, MR ಕಂಡುಹಿಡಿಬೇಕು ಮತ್ತು ER ಕಂಡುಹಿಡಿಬೇಕು, ನೆನ್ಪಿಟ್ಕೊಳ್ಳಿ. ಅದಕ್ಕೆ ಅದ್ರ ಬಿಫೋರ ನೀವೇನು ಮಾಡ್ಕೊಳ್ಳಿ ಸ್ನೇಹಿತರೆ, ಸೊ ಮಾರಾಟದ ಪ್ರಮಾಣ ಅಂತ ಏನಾಗ್ತದಲ್ಲ ಕ್ವಾಂಟಿಟಿ, ಅದ್ರ ಮಧ್ಯದಲ್ಲಿ ಪಿ ಕಾಲಮ್ ಅಂತ ಹಾಕೊಂಡ್ಬಿಡಿ. ನಾ ಹಾಕೊಂಡಿಲ್ಲ, ಹಾಗೆ ಮಾಡಿದ್ದೀನಿ. ಬಟ್ ನೀವು ಅದನ್ನು ಪಿ ಕಾಲಮ್ ಅಂದರೆ 0 ಇದ್ರೂ ಕೂಡ ಅಲ್ಲಿ ಮಾರ್ಕೆಟ್ ರೇಟ್ ಎಷ್ಟು, ಇಲ್ಲಿ 50 60 ಅಂತ ಕೊಟ್ಟಿದ್ದಾನೆ, ಸರಿನಾ? 60 60 60 ಅಂತ ಬರ್ಕೊಳ್ಳಿ. ಅದನ್ನು ಸೇರಿಸಿದ್ರು ಸರಿ, ಸೇರಿಸಿಲ್ಲ ಅಂದ್ರೂ ನಡೀತದೆ, ಏನು ತೊಂದರೆ ಇಲ್ಲ ಸ್ನೇಹಿತರೆ, ಹೌದಾ? ಎಸ್. ನೆಕ್ಸ್ಟ್ ನೋಡಿ, ಇದು ಹೊಸದಾದಂಥ ಪ್ರಶ್ನೆ ಸ್ನೇಹಿತರೆ, ನೆನಪಿಟ್ಕೊಳ್ಳಿ, ಹೌದಾ? ಈ ಪ್ರಶ್ನೆ ಏನಿದೆ ಅಂದರೆ, ಈ ಕೆಳಗಿನ ಕೋಷ್ಟಕ್ಕೆ ಒಂದು ರೇಖಾಚಿತ್ರವನ್ನು ರಚಿಸಿ. ರೇಖಾಚಿತ್ರದಲ್ಲಿ ಸಮತೋಲನ ಬಿಂದು, ಸಮತೋಲನ ಬೆಲೆ ಮತ್ತು ಸಮತೋಲನ ಪ್ರಮಾಣ, ಅಧಿಕ ಬೇಡಿಕೆ ಮತ್ತು ಅಧಿಕ ಪೂರೈಕೆ. ಇದು ಥಿಯೋರಿಟಿಕಲ್ ಇರುವಂಥ ಕ್ವಶನ್ ಸ್ನೇಹಿತರೆ, ನೆನಪಿಟ್ಕೊಳ್ಳಿ. ಅದನ್ನು ನ್ಯೂಮರಿಕಲ್ ಡೇಟಾಗೆ ಚೇಂಜ್ ಮಾಡಿ ನಿಮ್ಗೆ ಏನು ಮಾಡಿದ್ದಾನೆ, ಸೊ ಇದರ ಒಂದು ರೇಖಾಚಿತ್ರ ನಾವೇ ರಚಿಸ್ಬೇಕಂತ ಮತ್ತು ರಚಿಸಿ ಅದರದ್ದೆಲ್ಲನೂ ಕೂಡ ಕಂಡುಹಿಡಿಬೇಕಂತ ಅದನ್ನು ಕೂಡ ಮಾಡಿದ್ದೀನಿ, ಸರಿನಾ? ಇದು ಹೊಸದಾಗಿರುವಂಥ ಅಪ್ಡೇಟ್ ಇದೆ, ಇದ್ರ ಬಗ್ಗೆ ಸಪ್ರೇಟ್ ವಿಡಿಯೋನೂ ಕೂಡ ಮಾಡಿದ್ದೀನಿ ನಾನು. ಯಾವಾಗ ರಿವೈಸ್ ಕ್ವಶನ್ ಬ್ಯಾಂಕ್ ಬಂತಲ್ಲ, ಸೊ ಅದು ಒಂದು ಎರಡನೇ ದಿನಕ್ಕೆ ಮೂರನೇ ದಿನಕ್ಕೆ ಕೊಟ್ಟಿದ್ದೀನಿ ಇದು. ಸೊ ನೀವು ಅದನ್ನು ಕೂಡ ನೋಡ್ಕೋಬೋದು ಡೀಟೇಲ್ಸ್. ಇದಾದ ನಂತರ ಮ್ಯಾಕ್ರೋ ಎಕನಾಮಿಕ್ಸ್ ನೋಡಿ ಸ್ನೇಹಿತರೆ, ಹೌದಾ? ಇದು ಯಾವುದು ಅಂದರೆ ಚಾಪ್ಟರ್ ನಂಬರ್ 7, ಯಾವುದು ನ್ಯಾಷನಲ್ ಇನ್ಕಮ್, ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ, ಅದರಲ್ಲಿ ಬಂದಿದೆ. ಸೊ ಇದಕ್ಕೂ ಕೂಡ ಆನ್ಸರ್ ಮಾಡಿದ್ದೀನಿ. ಸೊ ಇದು ಸಪ್ರೇಟ್ ವಿಡಿಯೋನೂ ಇದೆ, ಇಲ್ಲಿನೂ ಕೂಡ ಕೊಟ್ಟಿದ್ದೀನಿ, ಸರಿನಾ? ಇದಾದ ನಂತರ ಇದನ್ನು ಕೂಡ ನೋಡಿ, ಭಾರತದ ಆರ್ಥಿಕತೆಯ ಮೇಲೆ 2016ರ ಸೊ ಅನನ್ಯೀಕರಣ ಅಂದ್ರೆ ನೋಟು ರದ್ದತಿ ಪರಿಣಾಮವನ್ನು ಕುರಿತು ಬರೀರಂತ. ಇಲ್ಲಿ ಸ್ವಲ್ಪ ಕ್ವಶನ್ ಏನು ಮಾಡಿದ್ದಾನೆ, ಮಾಡಿಫೈ ಮಾಡಿದ್ದಾನೆ ಸ್ನೇಹಿತರೆ. ಮೊದಲು ನಾವು ಏನು ಹೇಳ್ತಾ ಇದ್ದೀವಿ, ನೋಟು ರದ್ದತಿ ಅಥವಾ ಅರಣ್ಯೀಕರಣದ ಕುರಿತು ಒಂದು ಟಿಪ್ಪಣಿ ಬರೀರಿ ಅಂತ ಕೇಳ್ತಿದ್ದೀವಿ, ಹೌದಾ? ಸೊ ಕೇಳ್ತಿದ್ದೀವಿ. ಅವಾಗ ಏನು ಮಾಡಿದ್ದಾನೆ, ಇವಾಗ ಸ್ವಲ್ಪ ಚೇಂಜ್ ಮಾಡಿದ್ದಾನೆ. ಇಲ್ಲಿ 2016ರ ಒಂದು ಭಾರತ ಆರ್ಥಿಕತೆ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬಿತ್ತು, ಅಲ್ಲಿ ಪಾಸಿಟಿವ್ನೂ ಇದೆ, ನೆಗೆಟಿವ್ನೂ ಇದೆ. ಬಟ್ ನನ್ನ ಪ್ರಕಾರ ದಯವಿಟ್ಟು ಯಾರು ನೆಗೆಟಿವ್ ಬರೋಕ್ಕೆ ಹೋಗಬೇಡಿ, ಪಾಸಿಟಿವ್ನೇ ಬರೀರಿ, ಹೌದಾ? ಸೊ ಯಾಕಂದರೆ ಒಂದು ವ್ಯವಸ್ಥೆಯ ವಿರುದ್ಧವಾಗಿ ನಾವು ಮಾತಾಡೋದು ತಪ್ಪಾಗುತ್ತೆ. ಹಾಗಾಗಿ ನಾವು ಏನು ಮಾಡೋಣ, ಆದಷ್ಟು ವ್ಯವಸ್ಥೆಯ ಪರವಾಗಿ ನಾವುಗಳನ್ನು ಏನು ಮಾಡೋಣ, ಎಕ್ಸ್ಪ್ಲೇನ್ ಮಾಡ್ತಾ ಬರೋಣ ಸ್ನೇಹಿತರೆ, ಸರಿನಾ? ಯಾಕಂದ್ರೆ ನಮ್ಗೆ ಪೂರ್ತಿ ಮಾರ್ಕ್ಸ್ ಬೇಕು ಸ್ನೇಹಿತರೆ, ಹೌದಾ? ಹಾಗಾಗಿ ಸೊ ಯಾವುದೇ ರೀತಿಯಂಥ ಮಾರ್ಕ್ಸ್ಗಳನ್ನ ಕಳ್ಕೊಳ್ಳೋಕ್ಕೆ ಒಂದು ಇದು ಆಗಬಾರ್ದು, ಅವಕಾಶ ಕೊಡಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸರಿನಾ? ಓಕೆ, ನೆಕ್ಸ್ಟ್ ಚಾಪ್ಟರ್ ನಂಬರ್ 9 ಅಂತ ಬರುತ್ತೆ ಇದು, ಸರಿನಾ? ಸೊ ಯಾವುದು ಅಂದರೆ ಉದ್ಯೋಗ ಮತ್ತು ಇದು ಇದೆಯಲ್ಲ, ಅದರಲ್ಲಿ ಬರುವಂಥ ಅಧ್ಯಾಯ, ಹೌದಾ? ಸೊ ಇದಕ್ಕೆ AD ಮತ್ತು ES ಅನ್ನು ನಾವು ಫೈಂಡ್ ಮಾಡಬೇಕು. ಸೊ ಅದಕ್ಕಿಂತ ಬಿಫೋರಲ್ಲಿ ಆ್ಯಕ್ಚುಲಿ ನಮ್ಗೆ ಎಸ್ ಬೇಕು, ಸೇವಿಂಗ್ ಬೇಕು. ಆ ಸೇವಿಂಗ್ ಬೇಕಾದಾಗ ಅದನ್ನು ಕಂಡುಹಿಡಿದೀವಿ ಅಂದರೆ ಮುಂದಿನ ಬರ್ತದೆ ಅಂತೇಳಿ, ಹೌದಾ? ಸೊ ಇದು ಒಂದು ಹೊಸದಾಗಿ ಅಂತ ಸೇರ್ಪಡೆ ಆಗಿರುವಂಥ ಪ್ರಶ್ನೆ. ಇದಾದ ನಂತರ ನೆಕ್ಸ್ಟ್ ನಿಮ್ಮ ಕುಟುಂಬ ಏನಿದೆ ನೋಡ್ರಿ, ಮಾಸಿಕ ಆದಾಯ ಮತ್ತು ವೆಚ್ಚವನ್ನು ಒಳಗೊಂಡ. ಸೊ ಇಲ್ಲಿ ಮೂರು ರೀತಿಯಾದಂಥ ಮುಂಗಡ ಪತ್ರವನ್ನು ತಯಾರು ಮಾಡಬೇಕು, ನಾನು ಮಾಡಿದ್ದೀನಿ, ಸರಿನಾ? ಕೊರತೆ, ಉಳಿತಾಯ ಮತ್ತು ಸಮತೋಲಿತ ಅಥವಾ ಸಂತುಲಿತ. ಸೊ ಮೂರದು ಕೂಡ ಬಜೆಟ್ ನಾವು ರೆಡಿ ಮಾಡಬೇಕು, ಹೌದಾ? ಯಾವುದನ್ನು ಕೇಳ್ಬೋದು ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಯಾವುದು ಕೇಳಿಲ್ಲ ಅಂದ್ರೆ ಏನು, ಅವಾಗ ನೀವು ಯಾವುದಾದ್ರೂ ಮಾಡ್ರಿ ನಡೀತದೆ. ಬಟ್ ಅಮ್ಮ ಈ ಸಲ ಏನು ಮಾಡಿದಾನಂತಂದರೆ ಬೋರ್ಡಿಂದನೇ ಸ್ಪಷ್ಟೀಕರಣೆ ಆಗಿದೆ. ಸೊ ಯಾವುದಾದ್ರೂ ಒಂದು ಕೇಳ್ಬೋದು ಅಂತಿದೆ, ಹಾಗಾಗಿ ನಾವು ಮೂರು ಪ್ರಾಕ್ಟೀಸ್ ಮಾಡೋಣ, ನೆನಪಿರಲಿ, ಸರಿನಾ? ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಈ ಕೆಳಗಿನ ಯಾವುದಾದ್ರೂ 5 ದೇಶಗಳನ್ನು ಹೆಸರಿಸಿ ಅಂತ. ಇಲ್ಲಿ ರಷ್ಯಾ ಒಂದು ಲಾಸ್ಟ್ ಇದೆಯಲ್ಲ, ನಾನು ಬ್ರೆಜಿಲ್ ಒಂದು ಸೇರ್ಪಡೆ ಮಾಡಿದ್ದೀನಿ ಆಲ್ರೆಡಿ. ಲಾಸ್ಟ್ ನಮ್ಮ ಗುಲ್ಬರ್ಗ ಡಿಸ್ಟಿಕ್ಕಿಂದ ನಾನು ಅನ್ಕೋತೀನಿ ಮೇ ಬಿ. ಸೊ ಒಂದು ಡಿಸ್ಟಿಕ್ಕಿಂದ ಕೇಳಿದ್ದಾರೆ ಸ್ನೇಹಿತರೆ ಬ್ರೆಜಿಲ್ ಅಂತ, ಹೌದಾ? ಸೊ ಅದಕ್ಕೋಸ್ಕರ ಅದನ್ನು ಕೂಡ ಸೇರ್ಪಡೆ ಮಾಡಿದ್ದೀನಿ ನಾನು, ಸರಿನಾ? ಎಸ್, ಇಷ್ಟು. ಸೊ ಟೋಟಲ್ ಎಷ್ಟಾಗುತ್ತೆ ಅಂದರೆ ಗೊತ್ತಾ ನಿಮ್ಗೆ? ಸೊ ನಮ್ಮ ಚಾಪ್ಟರ್ಸ್ ಇರೋದು 11, ನೆನ್ಪಿಟ್ಕೊಳ್ಳಿ. 11 ಒಳಗೆ 9 questions ಆಗ್ತಾ ಇದ್ದಾವೆ. ಮೊದಲು ಎಷ್ಟಿದ್ದು? 5 questions ಇತ್ತು. 5ರಲ್ಲಿ ನಾವು ಪರ್ಫೆಕ್ಟ್ ಮಾಡಿಸ್ಬಿಡ್ತಿದ್ವಿ. ಆ 5ರಲ್ಲಿ 3 ನಾವೇ ಹೇಳಿದ್ದು ಬರ್ತಿದ್ವು. ಆವಾಗ ನೀವು 2 ಬರೀತಿದ್ರಿ, ಆಯ್ತು, ಆವಾಗ 10 ಮಾರ್ಕ್ಸ್ ಬರ್ತಿತ್ತು. ಇವಾಗ ಟಫ್ ಇದೆ, ಅದಕ್ಕೋಸ್ಕರ ಭಯ ಪಡಬೇಡಿ. ಸೊ ಏನೇ ಮಾಡಲಿ ಅದಕ್ಕೆ ನಮ್ಗೆ ಸ್ವಲ್ಪ ಮೆಥಡ್ ಬೇಕು. ಆ ಮೆಥಡ್ ಗೊತ್ತಾಯಿತು ಅಂದರೆ, ಫಾರ್ಮುಲಾ ಗೊತ್ತಾಯಿತು ಅಂತಂದರೆ ಸಾಕು, ಎಲ್ಲ ಕ್ವಶನ್ಗಳಿಗೆ ನಾವು ಆನ್ಸರ್ ಮಾಡ್ಬೋದು ಸ್ನೇಹಿತರೆ, ಸರಿನಾ? ಲೇಟ್ ಮಾಡೋದು ಬೇಡ ಸ್ನೇಹಿತರೆ. ಸೊ ಆನ್ಸರಿಗೆ ಹೋಗೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಅದೇ ಪ್ರಶ್ನೆ ಇದೆ, ಇಲ್ಲಿ ಉತ್ತರ ಅದೇ. ಸೊ ಇಲ್ಲಿ ಬಾಳೆಹಣ್ಣು ಅಂತ ಎಲ್ಲ ಇದೆ. ಸೊ ಇಲ್ಲಿ ಬಾಳೆಹಣ್ಣು ಕೊಡ್ತಾನೋ ಇಲ್ಲೋ ಗೊತ್ತಿಲ್ಲ, X1 X2 ಕೊಡ್ಬೋದು, ಅದು ಏನು ಕೊಡ್ತಾನೋ ನಾವು ಅದನ್ನು ತಗೊಂಡು ಮಾಡ್ತಾ ಬರಬೇಕಾಗತ್ತೆ. ಸೊ ಇದು ಡೀಟೇಲ್ಸ್ ಇದೆ, ನೀವು ಬೇಕಾದ್ರೆ ನೋಡ್ಕೊಳ್ಳಿ. ಹಾಂ, ಇಲ್ಲಿ ಏನಂತಂದರೆ 20 ರೂಪಾಯಿದ್ದಿದೆ. ಸೊ X1 ವಸ್ತು ಅಂದರೆ ಬಾಳೆಹಣ್ಣಿನ ಬೆಲೆ 5 ಅಂತಿದೆ. ಅದಕ್ಕೆ 20 ಭಾಗಿಲೆ 5 ಮಾಡಿದ್ರೆ 4 ಬಾಳೆಹಣ್ಣುಗಳು ಅನುಭೋಗಿಸಬಹುದು, ಸಾಕು. ನೆಕ್ಸ್ಟ್ ಎರಡನೇದು ಏನಿದೆ, 20 ಭಾಗಿಲೆ 10 ಅಂತಂದರೆ ಸೊ ಅವಾಗ ಏನಾಗುತ್ತೆ, 2 ಆಗುತ್ತೆ. 2 ಮಾವಿನ ಹಣ್ಣುಗಳನ್ನು ಅನುಭೋಗಿಸಬಹುದು, ಸಾಕು.
ಅಲ್ಲಿ ನೀವು ಪ್ರಶ್ನೆಯಲ್ಲಿ ಸ್ವಲ್ಪ ನೋಡ್ಕೊಳ್ಳಿ ಸ್ನೇಹಿತರೆ, ಅನುಭೋಗಿಸುತ್ತಾನೆ ಅಂತ ಕೊಟ್ಟಿರ್ತಾನೋ ಅಥವಾ ಅನುಭೋಗಿಸುತ್ತಾಳೆ ಅಂತ ಕೊಟ್ಟಿರ್ತಾನೋ, ಸೊ ನೀವು ಅದನ್ನು ಹಚ್ಚಬೇಕಲ್ಲಿ ಅಷ್ಟೇ. ಅನುಭೋಗಿಸಬಹುದು ಜನರಲ್ ಆಗಿ ಬರ್ತೀನಿ ಅಂದರೆ ಬರೀರಿ. ನೆಕ್ಸ್ಟ್ ಸಿ ಆಪ್ಷನು ಬಜೆಟ್ ರೇಖೆ ಇಳಿಮುಖವಾಗಿದೆ ಅಥವಾ ಇಳಿಜಾರು ಕೆಳಮುಖವಾಗಿದೆ, ಸರಿಯಾಗಿದೆ. ನೆಕ್ಸ್ಟ್ ಬಜೆಟ್ ರೇಖೆ ಮೇಲಿನ ಎಲ್ಲ ಸಂಯೋಜನೆಗಳು ಅನುಭೋಗಿ ಆದಾಯಕ್ಕೆ ಸಮವಾಗಿರುತ್ತದೆ, ಸಾಕು. ನೆಕ್ಸ್ಟ್ ಇದು ಹೌದು, ಇದು ಸರಿಯಾಗಿದೆ. ಒಂದು ಬಾಳೆಹಣ್ಣು, ಯಾಕಂದರೆ ಮೇಲ್ಗಡೆ ಪ್ರಶ್ನೆಗಳು ಬಾಳೆಹಣ್ಣು ಕೊಟ್ಟಿದ್ದಾನೆ, ಅದಕ್ಕೆ ತೊಗೊಂಡಿದ್ದೀನಿ ನಾನು. ಇದು ಹಳೇದು, ಇವಾಗ ಹಂಗಿಲ್ಲ. ಸೊ X1 X2 ಕೊಟ್ಟಿದ್ದಾನೆ, ಮತ್ತು ಇಲ್ಲಾಂದ್ರೆ ಎ ಆ್ಯಂಡ್ ಬಿ ಅಂತ ಕೊಟ್ಟಿರ್ತಾನೆ. ಏನು ಕೊಟ್ಟಿರ್ತಾನೆ ಅದನ್ನು ನಾವು ಮಾಡಬೇಕು, ಅಷ್ಟೇ ವ್ಯತ್ಯಾಸ, ಸರಿನಾ? ಹೌದು ನೋಡಿ. ನೆಕ್ಸ್ಟ್ ಇದು ಬಿ ಅಂತ ತೊಗೊಂಡಿದ್ದೀನಿ ಸ್ನೇಹಿತರೆ, ಹೌದಾ? ಇಲ್ಲಿ X1 A ಮತ್ತು ಬಿ ಅಂತ ತೊಗೊಂಡಿದ್ದೀನಿ, ಸರಿನಾ? A and B. So ಆ ಎ ಆ್ಯಂಡ್ ಬಿನೇ ನಾವು ಇಲ್ಲಿ ಆನ್ಸರ್ ಮಾಡಬೇಕು. ಇಲ್ಲಿ ಸ್ವಲ್ಪ ಡಿಟೇಲ್ ಮಾಡಿದ್ದೀನಿ ನೋಡಿರಿ. ಆದಾಯ ಸೊ 200 ಅಂತ ಕೊಟ್ಟಿದ್ದಾನೆ, P1 ಅಂತ 20 ಮತ್ತು P2 ಅಂತಂದ್ರೆ 40 ಅಂತ, ಹೌದಾ? ಇಲ್ಲಿ ಅದನ್ನೇ ಬರಿಬೇಕು ನಾವು. ನಾನು ನೋಡ್ರಿ ಇಲ್ಲಿ ಅದಕ್ಕೆ ಅದನ್ನೇ ಬರ್ದೀನಿ. ಎ ಸರಕು ಎ ಅಂತ ತಗೊಂಡು ಸೊ 200 ಭಾಗಿಲೆ 20 ಅಂತ ತಗೊಂಡಾಗ ಅಲ್ಲಿ ಏನಾಗುತ್ತಾ ಇದೆ, 10 ಪ್ರಮಾಣ ಎ ಸರಕುಗಳನ್ನು ಅನುಭವಿಸಬಹುದು, ಸರಿಯಾಗಿದೆ. ನೆಕ್ಸ್ಟ್ ಬಿ ನೋಡಿ, ಸೊ 200 ಭಾಗಿಲೆ 40 ಮಾಡಿದಾಗ ಅವಾಗ 5 ಆಗುತ್ತೆ, ಹೌದಾ? 0 0 ಕ್ಯಾನ್ಸಲ್ ಮಾಡಿರಿ, 2 4 1 4 5, ಕರೆಕ್ಟಾ? 5 ಪ್ರಮಾಣ ಆಗುತ್ತೆ. ಹಾಗಾಗಿ 5 ಪ್ರಮಾಣದ ಬಿ ಸರಕನ್ನು ಅನುಭೋಗಿಸಬಹುದು, ಸಾಕಲ್ರಿ, ಹೌದಾ? ಸೊ ಉಳಿದಿದ್ದಂತೂ 3 ಪ್ರಶ್ನೆಗಳು ಹಾಗೆ ಬರ್ತಾ ಇದ್ದಾವ. ಇಲ್ಲಿ ನೋಡಿ X1 X2 ಅಂತಿದೆ, 80 ಮಾರ್ಕೆಟ್ ಪ್ರೈಸ್ ಅಂದರೆ ಸೊ ಆದಾಯ 80 ರೂಪಾಯಿ ಇದೆ. P1 10 rupees ಕೊಟ್ಟಿದ್ದಾನೆ, P2 20 ಕೊಟ್ಟಿದ್ದಾನೆ. ಸೊ ಅದನ್ನೇ 80 ಡಿವೈಡ್ ಬೈ 10 ಮಾಡಿರಿ 8 ಆಗುತ್ತೆ, ಹೌದಾ? X1 so ಸರಕುಗಳನ್ನು ಏನು ಮಾಡ್ಬೋದು, 8 ಸರಕುಗಳನ್ನು ಅನುಭೋಗಿಸಬಹುದು X1 ಅಂತ ಬರಿಬೇಕು. ನೆಕ್ಸ್ಟ್ X2 ನೋಡ್ರಿ ಎಷ್ಟು ಬರೀ, ಸೊ 80 ಡಿವೈಡ್ ಬೈ 20 ಮಾಡಿದ್ರೆ ಸೊ ಅಲ್ಲಾಗುತ್ತೆ 4 ಆಗುತ್ತೆ, ಸರಿನಾ? ಹಾಗಾಗಿ ನೀವೇನು ಮಾಡಬೇಕು ಗೊತ್ತಾ, ಸೊ 4 ಪ್ರಮಾಣದ X2 ಸರಕನ್ನು ಅನುಭೋಗಿಸಬಹುದು, ಸಾಕು, ಇಷ್ಟೇ, ಹೌದಾ? ಸೊ ಉಳಿದಿದ್ದು ಮೂರಕ್ಕೂ ಸೊ ಸೇಮ್ ಆಗಿ ಆನ್ಸರ್ ಆಗುತ್ತೆ. ಇಲ್ಲಿ ಲಾಸ್ಟ್ ಒನ್ ನೋಡಿ ಸ್ನೇಹಿತರೆ, ಇದೊಂದು ವರ್ಡ್ ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ. ಹೌದು, ಇದು ಸರಿಯಾಗಿದೆ. ಒಂದು ಎಕ್ಸ್ ಸರಕನ್ನು ಹೆಚ್ಚುವರಿಯಾಗಿ ಪಡೆಯಲು X2 ಸರಕನ್ನು ಬಿಟ್ಟು ಕೊಡಬೇಕಾಗುತ್ತದೆ. ಒಂದು ಪಡಿಬೇಕಾದ್ರೆ ಇನ್ನೊಂದು ಬಿಡಬೇಕು. ಯಾಕೆ? ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಎಕಾನಮಿ ಒಳಗೆ ಸೊ ಏನಾಗ್ತಾ ಇದೆ ಅಂತಂದರೆ ಸಂಪನ್ಮೂಲಗಳು ಕೊರತೆಯಲ್ಲಿದ್ದಾವ, ಮಾನವನ ಬಯಕೆಗಳು ಹೆಚ್ಚಾಗಿದ್ದಾವೆ, ಹಾಗಾಗಿ ನಮ್ಮ ಆದಾಯನೂ ಕೂಡ ಮಿತವಾಗಿರುತ್ತೆ, ಹೌದಾ? ಸೊ ಸ್ಥಿರವಾಗಿರುತ್ತೆ. ಅದರಲ್ಲಿ ನಾವೆಲ್ಲನೂ ಕೂಡ ಪಡಿಬೇಕಾಗತ್ತೆ. ಅದಕ್ಕೆ ಒಂದನ್ನು ಪಡೆದ್ರೆ ಇನ್ನೊಂದನ್ನು ಬಿಟ್ಟುಕೊಡ್ಬೇಕು, ಹೌದಾ? ಇವಾಗ ನೋಡಿ ಸ್ನೇಹಿತರೆ, ಇವಾಗ ಒಂದು ಎಕ್ಸ್ ಅನ್ನುವಂಥ ಒಂದು ವಸ್ತು ಇದೆ ಅಂತ ಅನ್ಕೊಳ್ಳೋಣ. ಉದಾಹರಣೆಗೆ ಎಕ್ಸ್ ಅನ್ನುವಂಥದ್ದು ಒಂದು ಬುಕ್ ಇದೆ ಅಂತ ಅನ್ಕೊಳ್ಳೋಣ ಇದು, ಸರಿನಾ? ಈ ಬುಕ್ 200 ರೂಪಾಯಿ ಇದೆ, ಸರಿನಾ? ಓಕೆ. ಇವಾಗ ಇದೇ ಒಂದು ಮೌಲ್ಯಕ್ಕೆ ಇನ್ನೊಂದು ವಸ್ತು ಇದೆ, ಸರಿನಾ? ಇದು ಒಂದು ಕ್ಯಾಲ್ಸಿ ಇದೆ ಅಂತ ಅನ್ಕೊಳ್ಳೋಣ, ಸರಿನಾ? ಈಗ ಎರಡೂ ಕ್ಯಾಲ್ಸಿ ಎರಡೂ ವ್ಯಾಲ್ಯೂ ಸೇಮ್ ಇದೆ ಅಂತ ಅನ್ಕೊಳ್ಳೋಣ. ಇದೂ 200 ಇದೆ, ಇದೂ 200, ಸುಮ್ಮನೆ ಎಕ್ಸಾಂಪಲ್ಸ್, ಹೌದಾ? ಸೊ ಇವಾಗ 200 ಅಂತಂದರೆ ನಾನಿಲ್ಲಿ ಚೂಸ್ ಮಾಡಬೇಕಾಗತ್ತೆ, ಯಾವುದು ಪ್ರಯಾರಿಟಿ ಇದೆ, ಫಸ್ಟು ಪ್ರಯಾರಿಟಿ ಯಾವುದು, ಏನು ಕ್ಯಾಲ್ಸಿ ಬೇಕೋ, ಸೊ ಏನಂತಂತಂದರೆ ಯಾವುದು ಅಂತಂದರೆ ಬುಕ್ ಬೇಕು ಅಂತ. ಸೊ ಬುಕ್ ಬೇಕಾದರೆ ನಾವು ಏನು ಮಾಡ್ತಾ ಇದ್ದೀವಿ, ಎಕ್ಸ್ ವಸ್ತುವನ್ನು ನಾವೇನು ಮಾಡ್ತಾ ಇದ್ದೀವಿ, ಕ್ಯಾಲ್ಸಿಯನ್ನು ಬಿಟ್ಕೊಡ್ತಾ ಇದ್ದೀವಿ, ಹೌದಾ? ಕ್ಯಾಲ್ಸಿ ಕ್ಯಾನ್ಸಲ್ ಮಾಡ್ತೀವಿ, ಬುಕ್ಕನ್ನು ಪರ್ಚೇಸ್ ಮಾಡ್ಕೊಳ್ತಾ ಇದ್ದೀವಿ, ಇಷ್ಟೇ. ಅಂದರೆ ಆದ್ಯತೆ ಅನುಗುಣವಾಗಿ. ಅದೇ ಥರ ಈಗ ಎರಡು ವಸ್ತುವಿನಲ್ಲಿ ನಾವು ಯಾವುದು ತಗೋಬೇಕು ಅಂತ, ಅದಕ್ಕೆ ಇಲ್ಲಿ ತಗೊಂಡಾಗ ನಿಮ್ಮ ಹತ್ರ ಇರೋದು 100 ರೂಪಾಯಿನೇ ಇದೆ, ಅಂದರೆ ಇಲ್ಲಿ 80 ಇದೆ, 18 ಇದೆ. ಆ 80 ಒಳಗೆ ಯಾವುದು ನಾವು ತೊಗೋಬೇಕು ಅನ್ನುವಂಥದ್ದು ನಾವು ಇದು ಮಾಡ್ತಾ ಇದ್ದೀವಿ. ಅದು ಡಿಸೈಡ್ ಆಗುತ್ತೆ ಪ್ರಯಾರಿಟಿ ಮೇಲೆ, ಸರಿನಾ? ಇಷ್ಟೇ ನೋಡಿ, ಕಾನ್ಸೆಪ್ಟ್ ಕ್ಲಿಯರ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಇದಾದ ನಂತರ ನೆಕ್ಸ್ಟ್ ಮಿಸ್ಸಿಂಗ್ the product, ಕಾಣೆಯಾಗಿರುವ ಏನಂತಂದರೆ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಅಂತ, ಸರಿನಾ? ಸೊ ನೋಡಿ ಸ್ನೇಹಿತರೆ, ನಾನು ಹೇಳ್ತಾ ಇದ್ದೀನಿ, TPಯನ್ನು ಮಾಡಬೇಕಾದ್ರೆ ಸಮ್ಮಿಷನ್ MP ಅಂತ ಮಾಡ್ಕೊಳ್ಳಿ. ಅದಾದ ನಂತರ MPಯನ್ನು ಕಂಡುಹಿಡಬೇಕಾದ್ರೆ TPN minus TPN minus, ಈ ಫಾರ್ಮುಲಾ ನಿಮಗೆ ಗೊತ್ತಿರಬೇಕು, ಹೌದಾ? ಇದು ಫಾರ್ಮುಲಾ ಹಾಕಲೇಬೇಕು ನೀವು. ಹಾಕಲಿಲ್ಲ ಅಂದರೆ ಮಾರ್ಕ್ಸ್ ಕಟ್ಟಾಗುವಂಥ ಸಾಧ್ಯತೆಗಳು ತುಂಬ ಇರುತ್ತೆ, ನೆನಪಿರಲಿ. ಸೊ APನು ಕೂಡ ಮಾಡಬೇಕಂದ್ರೆ AP is equal to TP divide by Q ಮಾಡಿ, ಅವಾಗ ಇದು ಬರುತ್ತೆ. ನೋಡಿ, ಇಲ್ಲಿ ಕಂಡು ಹಿಡಿದಿದ್ದೀನಿ, ಫಾರ್ಮುಲಾ ಕೂಡ ಕೆಳಗೆ ಕೊಟ್ಟಿದ್ದೀನಿ, ಸರಿನಾ? ಸೊ MP column ಒಳಗೆ 10, 14, ಯಾಕಂದರೆ 24 ಇದೆ ಅಲ್ರಿ. ಸೊ ಇವಾಗ MP ಏನು ಮಾಡಬೇಕು? 0 ಮೈನಸ್ 0 ಮಾಡಿರಿ 0 ಬಂತು. 10 ಮೈನಸ್ 0 ಮಾಡಿರಿ 10 ಬಂತು. 24ರಲ್ಲಿ 10 ಕಳೀರಿ 14 ಬಂತು, ಸರಿನಾ? ಇವಾಗ 40ರಲ್ಲಿ 24 ಕಳೀರಿ 14, 50ರೊಳಗೆ 40 ಕಳೀರಿ 10 ಬರುತ್ತೆ. ಆಮೇಲೆ 56ರಲ್ಲಿ 50 ಕಳೀರಿ 6 ಬರುತ್ತೆ. 57ರಲ್ಲಿ 56 ಕಳೀರಿ 1 ಬರುತ್ತೆ. ಮುಗೀತು ನೋಡಿ, ಇಷ್ಟೇ. ಸೊ AP ಹಂಗ TPಗೆ ಕ್ಯೂಲಿಂತ ಭಾಗಿಸ್ತಾ ಬರಬೇಕು. ಕ್ಯೂ ಅಂದರೆ ಇಲ್ಲಿ ಶ್ರಮ ಇದೆ, labour force. 0 divide by 0, 10 divide by 1 10, 24ಕ್ಕೆ 2ಲಿಂತ ಭಾಗಿಸ್ರಿ 12. ಸೊ 40ಕ್ಕೆ 3ಲಿಂತ ಭಾಗಿಸ್ರಿ 13.33 ಅಂತ ಬರುತ್ತೆ, 2 ಡಿಜಿಟ್ ತಗೊಳ್ಳಿ. ಸೊ 50ಕ್ಕೆ 4ರಿಂದ ಭಾಗಿಸ್ರಿ 12.5, ಸರಿ ಇದೆ. 56ಕ್ಕೆ ಸೊ ಅಲ್ಲಿ ಏನು ಮಾಡ್ರಿ ಅಂತಂದರೆ 5ರಿಂದ ಭಾಗಿಸ್ಬೇಕು, 11.2 ಅಂತ ಬರುತ್ತೆ, ಸರಿನಾ? ಈ ಥರ. ಸೊ ನೆಕ್ಸ್ಟ್ ಇನ್ನೊಂದು ತೊಗೊಂಡಿದ್ದೀನಿ ಎಕ್ಸಾಂಪಲ್ಸು. ಸೊ ಇಲ್ಲಿ ಏನಂತಂದರೆ ಡೇಟಾ ಸ್ವಲ್ಪ ಚೇಂಜ್ ಮಾಡಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಇಲ್ಲಿ ಇದೆ ನೋಡಿ, ಅದು ಕಟ್ಟಾಯಿತು ಸ್ನೇಹಿತರೆ, ಬೇರೆ ಪೇಜ್ನಲ್ಲಿ ಬಂತು ಟೈಪ್ ಮಾಡ್ಕೊಳ್ಳಾಗ, ಹಾಗಾಗಿ ಸ್ವಲ್ಪ ನಿಮ್ಗೆ ಏನಾಗ್ತಾ ಇದೆ, ಕಟ್ಟಾಗಿದೆ. ಸೊ ಅದು ಕಂಟಿನ್ಯೂನೇ ಇರಲಿ ಅಂತ, ಸರಿನಾ? ಅದೇ ಪ್ರಶ್ನೆ ಇಲ್ಲಿ ನೋಡಿ, ಆನ್ಸರ್ ಕೆಳಗಡೆ ತೊಗೊಂಡಿದ್ದೀನಿ, ಸರಿನಾ? ಗ್ರೀನ್ ಕಲರ್ಲಿ ಏನು ಮಾಡಿದ್ದೀನಲ್ಲ ಅದು ಫೈಂಡ್ ಮಾಡಿದ್ದಿದೆ, ಸರಿನಾ? ಹೌದಾ? ಸೊ ಎರಡು ತೊಗೊಂಡಿದ್ದೀನಿ, ಸಾಕಲ್ಲ ಸ್ನೇಹಿತರೆ. ಸೊ ಅಲ್ಲಿ ಏನು ಒಂದು ಕಡೆ 10 ಬಂದಿತ್ತು, ಇನ್ನೊಂದು ಕಡೆ 14 ಬಂದಿತ್ತು, ಇಲ್ಲಿ 12 ಬಂದಿದೆ. ಯಾಕಂದರೆ ಇಲ್ಲಿ 22 ಇದೆ, ಅಲ್ಲಿ 24 ಇತ್ತು, ಅಷ್ಟೇ ವ್ಯತ್ಯಾಸ. ಸೊ ನೋಡ್ರಿ, ಸೊ ಇಲ್ಲಿ 56 57 ಕೆಳಗಿತ್ತು, 56 ಮೇಲ್ಗಡೆ ಇತ್ತು. ಇಲ್ಲಿ 50 ಇದೆ, ಅಲ್ಲಿ ಮೇಲ್ಗಡೆ 44 ಇದೆ, ಕರೆಕ್ಟಾ? ಸರಿ. ಸೊ ಈ ರೀತಿ ಸೇಮ್ ಮೆಥಡ್ ಇದೆ ಸ್ನೇಹಿತರೆ. ಯಾವುದೇ ನಂಬರ್ ಕೊಡಲಿ, ಸೊ ಯಾವ ನಂಬರ್ ಕೊಟ್ಟರು ನೀವು ಟೆನ್ಷನ್ ಆಗಬಾರ್ದು, ಹೌದಾ? ಸೊ ನಮಗೇನು ಮಾಡಬೇಕು, ಇಲ್ಲಿ ಫಾರ್ಮುಲಾ ಗೊತ್ತಾಗಬೇಕಷ್ಟೇ. ಫಾರ್ಮುಲಾ ಏನಿದೆ? ಸೊ MP ಮಾಡಬೇಕಾದ್ರೆ TPN minus TPN minus 1 ಅಂತ. ಸೊ ಯಾವುದು MP ಮಾಡಬೇಕಾದ್ರೆ, TP ಮಾಡಬೇಕಾದ್ರೆ summation MP. So MP column ಎಲ್ಲನೂ ಕೂಡಿಸ್ತಾ ಬರಬೇಕು ಅಂತ, ಸರಿನಾ? AP ಮಾಡಬೇಕಾದ್ರೆ TP divide by Q ಮಾಡ್ತಾ ಬರ್ರಿ, ಅವಾಗ ಏನಾಗ್ತಾ ಇದೆ ನಿಮ್ಗೆ? ಸೊ AP column ಸಿಗುತ್ತೆ, ಸರಿನಾ? ಎರಡು ಇದರಲ್ಲಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, AR ಮೇಲೆ AR ಡೆಫಿನೆಟಾಗಿ ಕೇಳುವುದಿಲ್ಲ ಈ ಸಲ ನನ್ನ ಪ್ರಕಾರ, ಯಾಕೆ ಗೊತ್ತಾ? ಸೊ ಇದಕ್ಕೆ ಆಪ್ಷನ್ಸು ಇನ್ನೂ ರಿವೈಸ್ ಕ್ವಶನಲ್ಲಿ ಬೇರೆ ಬೇರೆ ಕ್ವಶನ್ಸ್ ಬಂದಿದ್ದಾವೆ. ಹಾಗಾಗಿ ಸೊ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ, ಮೆಥಡ್ ಗೊತ್ತಿರಲಿ. ಸೊ ನಾ ಇದ್ರ ಮೇಲೆ 3-4 ಕ್ವಶನ್ಗಳು ತೊಗೊಂಡಿದ್ದೀನಿ, 10, 25, 50, 60 ಈ ಥರ ತೊಗೊಂಡಿದ್ದೀನಿ ಸ್ನೇಹಿತರೆ, ತುಂಬ ತೊಗೊಂಡಿದ್ದೀನಿ. ಏನಿಲ್ಲ ಟೆನ್ಷನ್. ಸೊ ಮಾರ್ಕೆಟ್ ರೇಟ್ ಏನು ಪ್ರೈಸ್ ಇದೆ ಅದನ್ನು ಕಾಲಮ್ ಸೇರಿಸ್ಕೊಳ್ಳಿ. ನಾನು ಅದನ್ನು ಬಿಟ್ಟಿದ್ದೀನಿ, ಕೆಲವು ಕಡೆ ಕೊಟ್ಟಿದ್ದಾರೆ. ಸೊ ಇರಲಿ, ಅದು ಹಾಕಿದ್ರು ಸರಿ ಬಿಟ್ಟರು ಸರಿ, ಸರಿನಾ? TR ಮಾಡಬೇಕಂದ್ರೆ ಏನು ಮಾಡಬೇಕು? ಮಾರ್ಕೆಟ್ ಪ್ರೈಸು ಮತ್ತು ಇಂಟು ಕ್ಯೂ ಮಾಡ್ಬೇಕು ಸ್ನೇಹಿತರೆ. ಸೊ ಇಲ್ಲಿದೆ ನೋಡಿ ಫಾರ್ಮುಲಾ.
ಹೌದಾ? ಸೊ TR ಮಾಡಬೇಕಂದ್ರೆ P into Q ಅಂತ, ಅಂದರೆ ಬೆಲೆ ಮತ್ತು ಕ್ವಾಂಟಿಟಿಯನ್ನು ಇಂಟು ಮಾಡಿದ್ರೆ ಅಂದ್ರೆ ಅದು ಸಿಗುತ್ತೆ ಅಂತ, ಹೌದಾ? ಸೊ MR ಮಾಡಬೇಕಾದ್ರೆ TR N minus TR N minus ಮಾಡ್ಕೊಂಡು ಹೋಗಿ, ಅಂದರೆ MR AR almost all same ಇರುತ್ತೆ, ಹೌದಾ? ಮಾರ್ಕೆಟ್ ಪ್ರೈಸ್ ಎಷ್ಟು ಇರ್ತದೆ ನೋಡ್ರಿ, ಅಷ್ಟೇ ಇಲ್ಲಿ ARನೂ ಇರುತ್ತೆ, MRನೂ ಇರುತ್ತೆ, ಸರಿನಾ? ಓಕೆ, ಸ್ವಲ್ಪ ಮತ್ತೆ ಫಾಸ್ಟ್ ಆಗ್ತಾ ಇದೆ ಅಂತ ಅನ್ಕೋಬೇಡಿ ದಯವಿಟ್ಟು, ಯಾಕಂದರೆ ಎಲ್ಲ ಕಂಟೆಂಟು ಆದಷ್ಟು ಒಂದರಲ್ಲಿ ಕೊಡಬೇಕಂತ ಇದ್ದೀನಿ ಅದಕ್ಕೆ, ಸರಿನಾ? ಇದೇ ಥರ ನೋಡಿ. ಸೊ ಇದು ಏನಾಗ್ತಾ ಇದೆ, 25ರದ್ದು ಕೊಟ್ಟಿದ್ದೀನಿ ನೋಡ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ 50ರದ್ದು 40ರದ್ದು ಕೊಟ್ಟಿದ್ದೀನಿ, ಹೌದಾ? ಸೊ ಅದಾದ ನಂತರ 50ರದ್ದು ಕೊಟ್ಟಿದ್ದೀನಿ ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಕೊಟ್ಟಿದ್ದೀನಿ, ಇದು ನಿಮ್ಗೆ ಗೊತ್ತಿರಲಿ ಅಂತ. ಇದಾದ ನಂತರ ಇದು ಹೊಸದು ನೆನ್ಪಿಟ್ಕೊಳ್ಳಿ, ಸರಿನಾ? ಈಗ ಹೇಳ್ದಲ್ಲ, ಇದು 5ನೇ ಚಾಪ್ಟರ್ನಲ್ಲಿ ಮಾರುಕಟ್ಟೆ ಸಮತೋಲನ ಅಂತಿದೆಯಲ್ಲ, ಅದ್ರ ಒಳಗೆ ಬಂದಿರುವಂಥದ್ದು, ಸರಿನಾ? ಇಲ್ಲಿ ನೋಡಿ ಸ್ನೇಹಿತರೆ, ಈ ಡೈಗ್ರಾಮ್ಸು ಹಾಕಬೇಕು. ಈ ಡೈಗ್ರಾಮ್ಸ್ ಹಾಕಿದ ನಂತರ ಇದರಲ್ಲೇ ಆನ್ಸರ್ಸ್ ಇದೆ. ಸೊ ಇವಾಗ ಏನು ಕೇಳಿದೆ ನಾನು, ಒಂದನೇದು ಸಮತೋಲನ ಬಿಂದು ಅಂದರೆ ಎಲ್ಲಿ ಈ ಬಿಂದುವಿನಲ್ಲಿ ಸೇರ್ಪಡೆಯಾಗಿದೆ ಅದು ಸಮತೋಲನ ಬಿಂದು, ಸರಿನಾ? ಓಕೆ, ನೆಕ್ಸ್ಟ್ ಪ್ರಶ್ನೆ ಕೇಳಿದಾನೆ ಸಮತೋಲನ ಬೆಲೆ. ಸಮತೋಲನ ಬೆಲೆ ಇಲ್ಲಿದೆ ನೋಡ್ರಿ, ಹೌದಾ? ಈನಿಂದ ಇಲ್ಲಿ ತನ ಇದೆಯಲ್ಲ, ಇದು 3, ಹೌದಾ? ಸಮತೋಲನ ಬೆಲೆ 3. ಮತ್ತು ಸಮತೋಲನ ಯಾವುದು, ಮತ್ತೆ ಸಮತೋಲನ ಪ್ರಮಾಣ ಅಂತ ಕೇಳಿದಾನೆ ಸ್ನೇಹಿತರೆ. ಸಮತೋಲನ ಪ್ರಮಾಣ ಅಂದರೆ 30 ಇದೆ ನೋಡಿ, ಹೌದಾ? ಎಸ್, 30, ಇಲ್ಲಿ 30, ಸರಿನಾ? ಇದು 30. ನೆಕ್ಸ್ಟ್ ಇದಾದ ನಂತರ ಅಧಿಕ ಬೇಡಿಕೆ ಯಾವುದಿದೆ, CD ಇದೆ ನೋಡಿ. ಸಿನಿಂದ ಇಲ್ಲಿಂದ ಇಲ್ಲಿವರೆಗೆ ಸ್ನೇಹಿತರೆ, ಸಿ ಮತ್ತು ಡಿ, ಇದು ಅಧಿಕ ಬೇಡಿಕೆ. ಮತ್ತು ಅಧಿಕ ಪೂರೈಕೆ ಏನಿದೆ, ಎ ಮತ್ತು ಬಿ ಇದೆ, ಸರಿನಾ? ಅದು ಇದೆ ನೋಡ್ಕೊಳ್ಳಿ, ಸರಿನಾ? ಇದು ಸೊ ನೀವು ಬರಿಬೇಕು ಕೆಳಗಡೆ, ಆ ಬರೆದ್ರಿ ಅಂತಂದರೆ ಅವಾಗ ನಿಮ್ಗೆ ಫುಲ್ಲು 5 ಮಾರ್ಕ್ಸ್ ಸಿಗುತ್ತೆ, ಸರಿನಾ? ಎಸ್. ಅದಾದ ನಂತರ ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ ನೆನ್ಪಿಟ್ಕೊಳ್ಳಿ ಇದರಲ್ಲಿ, ಹೌದಾ? ಕೋಷ್ಟಕ ಕೊಟ್ಟಿದ್ದಾನೆ, ಅದರೊಳಗೆ ಒಂದಿಷ್ಟು ಮಿಸ್ಸಿಂಗ್ the product ಮಾಡಿದ್ದಾನೆ, ಅದನ್ನು ನಾವು ಕಂಡುಹಿಡಿಬೇಕು. ಅದಕ್ಕೆ ಫಾರ್ಮುಲಾ ಗೊತ್ತಿರಬೇಕು ಸ್ನೇಹಿತರೆ, ಮತ್ತೇನಿಲ್ಲ, ಹೌದಾ? ಸೊ ಏನು ಫಾರ್ಮುಲಾ ಗೊತ್ತಾ? ಇವಾಗ ಏನು ಮಾಡಬೇಕು ಅಂದರೆ, ಸೊ ಈಗ ಒಟ್ಟು ಉತ್ಪಾದನೆ ಇರ್ತದಲ್ಲ, ಮಧ್ಯಂತರ ಸರಕುಗಳನ್ನು ಕಲಿತಾ ಬರಬೇಕು, ಅವಾಗ ನಿಮ್ಗೆ ಮೌಲ್ಯವರ್ಧನೆ ಸಿಗ್ತದೆ, ವ್ಯಾಲ್ಯೂ ಆ್ಯಡೆಡ್ ಅಷ್ಟೇ, ಹೌದಾ? ಇವಾಗ 500 ಮೈನಸ್ 0 ಮಾಡಿದ್ರೆ 500 ಬರುತ್ತೆ, ಹೌದಾ? ನೆಕ್ಸ್ಟ್ ಈಗ ಸೊ 300 ಇದೆ ಮತ್ತು 500 ಇದೆ, ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದಿಲ್ಲ, ಈ ಕಡೆ ಕೊಟ್ಟಿಲ್ಲ ಒಟ್ಟು ಉತ್ಪಾದನೆಯಲ್ಲಿ. ಸೊ ಇದ್ರ ಮೇಲೂ ಕೂಡ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ, ಡೀಟೇಲ್ ಬೇಕಾದ್ರೆ ಅಲ್ಲಿ ನೋಡ್ಕೊಳ್ಳಿ. ಸೊ ಇಲ್ಲಿ ಏನು ಬರುತ್ತೆ, 800 ಬರುತ್ತೆ ಸ್ನೇಹಿತರೆ. ಯಾಕೆ ಗೊತ್ತ್ರಿ, 800 ಮೈನಸ್ 500 ಮಾಡಿದ್ರೆ ಇಲ್ಲಿ 300 ಬರಬೇಕು, ಅದಕ್ಕೋಸ್ಕರ, ಸರಿನಾ? ಇಲ್ಲಿ ನೋಡಿ, ಕರೆಕ್ಟಾ? ಎಸ್. ನೆಕ್ಸ್ಟ್ ಇದಾದ ನಂತರ ನೆಕ್ಸ್ಟ್ ನೋಡಿ, ಈಗ ಯಾವುದು 1100 ಕೊಟ್ಟಿದ್ದಾನೆ, ಇಲ್ಲಿ ಮೈನಸ್ ಡ್ಯಾಶ್ ಕೊಟ್ಟಿದ್ದಾನೆ, ಅಲ್ಲಿ 300 ಇದೆ. 1100 ಒಳಗೆ 300 ಕಳೀರಿ, ಅವಾಗ ಏನಾಗುತ್ತೆ, ಎಷ್ಟು ಬರುತ್ತೆ ನೋಡ್ರಿ, 800, ಸರಿ 800. ಸೊ ನೆಕ್ಸ್ಟ್ ನೋಡಿ, ಇದಾದ ನಂತರ ಇಲ್ಲಿ 200 ಇದೆ, 1100 ಇದೆ, ಅಲ್ಲೇ 1300 ಆಗಬೇಕು, ಯಾಕಂದರೆ 1300 ಮೈನಸ್ 1100 ಮಾಡಿದ್ರೆ 200, ಈ ಥರ. ಸೊ ಇದನ್ನೇ ನಾನು ಸಿಂಪ್ಲಿಫೈ ಮಾಡಿಕೊಂಡು ಫಾರ್ಮುಲಾ ತೊಗೊಂಡಿದ್ದೀನಿ. ಸುಮ್ಮನೆ ಏನು ಗೋಧಿ ಅಂದರೆ ವೀಟ್ ಅಂತ ಡಬ್ಲ್ಯೂ ಅಂತ ಹಾಕ್ಕೊಂಡಿದ್ದೀನಿ, ಅದರದ್ದು 500, 500 ಮೈನಸ್ 0 ಮಾಡಿದ್ರೆ 500. ನೆಕ್ಸ್ಟ್ ಹಿಟ್ಟಿನ ಗಿರಣಿದವನು, ಅದಕ್ಕೆ ಫಾರ್ಮರ್ ಅಂತ ತೊಗೊಂಡಿದ್ದೀನಿ, ಎಫ್ ಕಾಲಮ್ ಅಂತ ನಾನೇ ಮಾಡ್ಕೊಂಡಿದ್ದೀನಿ ಸುಮ್ಮನೆ, ಹೌದಾ? 800 ಮೈನಸ್ 500 ಮಾಡಿದ್ರೆ 300 ಬಂತು. ಬ್ರೆಡ್ ತಯಾರು ಮಾಡುವಂಥವ್ನು ಬೇಕರಿ ಅವನು, ಅವನಿಗೆ ಬಿ ಅಂತ ಕೊಟ್ಟಿದ್ದೀನಿ 300 ಅಂತ.
ಸರಿನಾ? ನೆಕ್ಸ್ಟ್ ಅದಾದ ನಂತರ ಚಿಲ್ಲರೆ ಅಂಗಡಿ, ರಿಟೇಲ್. ಸೊ ರಿಟೇಲ್ ಅಂಗಡಿಗಾರ ಮಾರಾಟ, ಅದಕ್ಕೆ ಆರ್ ಅಂತ ತಗೊಂಡಿದ್ದೀನಿ, ಸಿಂಬಾಲಿಕ್, ಸರಿನಾ? 1300 ಮೈನಸ್ 1100 is equal to 200 ಬಂತಲ್ಲ. ಈ ಥರ ಇವುಗಳನ್ನು ಎಲ್ಲಾನು ಗ್ರ್ಯಾಂಡ್ ಟೋಟಲ್ ಮಾಡ್ರಿ, ಕೂಡಿಸ್ರಿ. ಅದಕ್ಕೆ ಏನು ಒಟ್ಟು ಮೌಲ್ಯವರ್ಧನೆ ಅಂದರೆ GVA is equal to ಒಟ್ಟು ಮೌಲ್ಯಗಳ ಒಂದು ಸಂಕಲನ, ಹೌದಾ? ಎಲ್ಲ ಮೌಲ್ಯಗಳ ಸಂಕಲನ ಅಂತ, ಸಮಿಷನ್ ಅಂತ ಕರಿತಾ ಇದೀವಿ. ಅವುಗಳನ್ನು ಕೂಡಿಸ್ಬೇಕು ಅಂತ ಅದಕ್ಕೆ ಒಂದು ಫಾರ್ಮುಲಾ ರೆಡಿ ಮಾಡ್ಕೊಂಡು ಬಿಟ್ಟಿದ್ದೀನಿ, W plus F plus B plus R ಅಂತ, ಈ ಥರ, ಸರಿನಾ? ಓಕೆ, ಸೊ ಅವಾಗ 1300 ಆಗುತ್ತೆ ಸ್ನೇಹಿತರೆ. ಇದನ್ನು ನೆಕ್ಸ್ಟ್ ಮನಿ ಆ್ಯಂಡ್ ಬ್ಯಾಂಕಿಂಗ್ದಾಗಿದೆ. ಸೊ ನೋಟು ರದ್ದತಿ ಇದು ಇದೆಯಲ್ಲ, ಸೊ 2016 ಅಂತ ಮೆನ್ಷನ್ ಮಾಡಿದ್ದಾನೆ. ಅದಕ್ಕೆ ನೀವು ಈ ಡಿಸೆಂಬರ್ 2016ನ ಹೈಲೈಟ್ ಮಾಡಿ ಬರೀರಿ, ಸರಿನಾ? ಅಲ್ಲಿ ಏನಾಯಿತು ಅಂತ ಅನ್ನುವಂಥದ್ದು. ಅದ್ರ ಜೊತೆಗೆ ಪಾಸಿಟಿವ್ ಜಾಸ್ತಿ ಇರಲಿ, ನೆಗೆಟಿವ್ ಬರೆಯೋಕ್ಕೆ ಹೋಗಬೇಡಿ. ಬರ್ದು ಕೂಡ 1 2 ಅಷ್ಟೇ ಬರೀರಿ, ಪಾಸಿಟಿವ್ನೇ ಸ್ವಲ್ಪ ಜಾಸ್ತಿ ಮಾಡಿ, ಸರಿನಾ? ಯಾಕಂದ್ರೆ ನಾನು ಅದನ್ನೇ ಕೊಟ್ಟಿದ್ದೀನಿ. ನೆಕ್ಸ್ಟ್ ನೋಡಿ, ಉದ್ಯೋಗ ಮತ್ತು ಬಡ್ಡಿ, ಉದ್ಯೋಗ ಮತ್ತು ಆದಾಯ ಆದಾಯ ಮತ್ತು ಉದ್ಯೋಗ ನಿರ್ಧಾರ ಅಂತ ಅನ್ನುವಂಥ ಅಧ್ಯಾಯದಲ್ಲಿ ಬರುವಂಥದ್ದು ಇದು. ಸೊ AD ಮತ್ತು AS ಕಂಡುಹಿಡಬೇಕು. ಇದ್ರ ಮೇಲೂ ಸಪ್ರೇಟ್ ವಿಡಿಯೋ ಇದೆ ನಂದು, ಸೊ ನೀವು ಅಲ್ಲಿ ನೋಡ್ಕೋಬೋದು. AD ಮಾಡಬೇಕಾದ್ರೆ ಏನು, C plus I ಮಾಡಬೇಕು, ಅಂದರೆ ಕನ್ಸಂಪ್ಷನು ಮತ್ತು ಇನ್ವೆಸ್ಟ್ಮೆಂಟ್ ಎರಡು ಪ್ಲಸ್ ಮಾಡಿದ್ರೆ ಇದು ಬರುತ್ತೆ. ಮತ್ತು ಇವಾಗ AS ಮಾಡಬೇಕಂದ್ರೆ C plus S, C ಅಂದರೆ ಆಲ್ರೆಡಿ ಗೊತ್ತಿದೆ, S ಗೊತ್ತಿಲ್ಲ ನಮ್ಗೆ. ಅವಾಗ ಏನು ಮಾಡಬೇಕು ಅಂದರೆ ಸೇವಿಂಗನ್ನು ಕಂಡುಹಿಡಿಬೇಕು, ಹೌದಾ? S is equal to Y minus C. Y ಅಂದರೆ ಏನು? ಇನ್ಕಮ್. ಇನ್ಕಮ್ ಒಳಗೆ ನೀವು ಏನು ಮಾಡಬೇಕು ಅಂದರೆ ಸೊ ಕನ್ಸಂಪ್ಷನನ್ನು ಕಳೀತಾ ಬರ್ಬೇಕು ರೀ. ಆ ಕಳೆದ್ರಂತಂದರೆ ಅಲ್ಲಿ ಏನಾಗ್ತಾ ಇದೆ? ಸೇವಿಂಗ್ ಸಿಗ್ತಾ ಇದೆ. ಆ ಸೇವಿಂಗೇ ನಮ್ಗೆ ಮುಂದೆ C plus S ಅಂತ ಆಗುತ್ತೆ, ಸರಿನಾ? ಅವು ಮಾಡಿದಾಗ ಇಲ್ಲಿ ನಮಗೆ ಏನು ಕೇಳಿದಾನೆ ಗೊತ್ತಾ? ಪ್ರಶ್ನೆ ಕೇಳಿದಾನೆ, ಸಮತೋಲನ ಮಟ್ಟ ಯಾವುದಾಗಿರುತ್ತೆ? ಇಲ್ಲಿದೆ ನೋಡಿ. ಸೊ 30 ಎಲ್ಲಿದೆ ನೋಡ್ರಿ ಸ್ನೇಹಿತರೆ. ಹಾಂ, ಇಲ್ಲಿ ವೈನು ಕೂಡ 30 ಬಂದಿದೆ, ಇಲ್ಲಿ ASನು 30 ಬಂದಿದೆ, ನೆನ್ಪಿಟ್ಕೊಳ್ಳಿ, ಹೌದಾ? ನೆಕ್ಸ್ಟ್ ADನು ಕೂಡ 30 ಇದೆ, ಸರಿನಾ? ಹಾಗಾಗಿ ಸೊ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ಸೊ ಸಮತೋಲನ ಆದಾಯದ ಮಟ್ಟವು 30 ಆಗಿರ್ತದೆ. ಅದಕ್ಕೆ ನಾನು ಬ್ರ್ಯಾಕೆಟಲ್ಲಿ ಹಾಕೊಂಡಿದ್ದು Y M is equal to AS ಅಂತ, ಹೌದಾ? ಆದಾಯ ರಾಷ್ಟ್ರೀಯ ಆದಾಯ ಇರ್ಬೋದು ಅಥವಾ ನಮ್ಮ ಇಂಡಿವಿಜುವಲ್ ಇನ್ಕಮ್ ಇರ್ಬೋದು, ಅದು ಏನಾಗ್ತದೆ ASಗೆ ಸಮ ಆಗಿರುತ್ತೆ ಅಂತ. ಅದರ ಫಾರ್ಮುಲಾ ಕೂಡ ಬರೆದಿದ್ದೀನಿ, ನೀವು ಬರಿಬೋದು, ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇದಾದ ನಂತರ ಮುಂಗಡ ಪತ್ರ ಹೇಳ್ದಲ್ಲ, ಸೊ ಮೂರು ರೀತಿಯಾದಂಥ ಮುಂಗಡ ಪತ್ರನ ರೆಡಿ ಮಾಡಿ ಕೊಟ್ಟಿದ್ದೀನಿ, ನೀವು ಇದನ್ನೇ ಮಾಡ್ಕೋಬೋದು. ಇಲ್ಲಿ ನೋಡಿ, ನಾವು ಫಸ್ಟ್ ಒನ್ ತೊಗೊಂಡಿದ್ದು ಉಳಿತಾಯ ಮುಂಗಡ ಪತ್ರ. ಉಳಿತಾಯ ಮಾಡಬೇಕು ಅಂದರೆ ಆದಾಯ ಹೆಚ್ಚಿಗೆ ತೋರಿಸ್ಬೇಕು, ಸೊ ವೆಚ್ಚ ಕಡಿಮೆ ತೋರಿಸ್ಬೇಕಷ್ಟೇ. ಇಲ್ಲಿ ಆದಾಯ 55,000 ತೋರಿಸಿದ್ದೀನಿ, ಖರ್ಚು ಎಷ್ಟು ತೋರಿಸಿದ್ದೀನಿ? 35 ತೋರಿಸಿದ್ದೀನಿ. ಇವು ಉಳಿತೆಷ್ಟು? 20,000. ಆ 20,000 ಉಳಿತಾಯ ಮುಂಗಡ ಪತ್ರ. ಕ್ಲಿಯರ್ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಎರಡನೇದು ನೋಡಿ, ಸಮತೋಲಿತ ಅಂದ್ರೆ ಸಂತೋಲಿತ ಎರಡು ತೋರಿಸ್ಬೇಕು ಸೇಮ್, ಹೌದಾ? ಸೊ ಇಲ್ಲಿ 50,000 ಬಂದ್ರೆ ಅಲ್ಲೂ 50,000 ತೋರಿಸ್ಬೇಕು, ಇಲ್ಲಿ 55 ಬಂತಂದ್ರೆ ಅಲ್ಲೂ 55 ಬರಬೇಕು, ಬರಂಗೆ ಮಾಡ್ಬೇಕಷ್ಟೇ, ಸರಿನಾ? ಓಕೆ, ಇಲ್ಲಿ ನೋಡಿ ಎರಡು ನಾ 55 55 ತೊಗೊಂಡಿದ್ದೀನಿ, 55,000 ಇನ್ಕಮ್ ತೋರಿಸಿದ್ದೀನಿ, 55,000 ಖರ್ಚು ತೋರಿಸಿದ್ದೀನಿ, ಸರಿನಾ? ಸೊ ಎರಡು ತೋರಿಸಿದ್ರೆ ಎರಡು ಏನು ಮಾಡ್ತಾ ಇದೆ, ಮೈನಸ್ ಮಾಡಿದ್ರೆ 0 ಬರುತ್ತೆ. ಅದೇ ಸಂತುಲಿತ ಸಮತೋಲಿತ ಅಂತ. ಕನ್ನಡ ಒಳಗೆ ಸಂತುಲಿತ ಅಂತ ಕರೀತಾನೆ, ಸಮತೋಲಿತ ಅಂತ ಕರೀತಾನೆ, ಸಮ ಅಂತ ಕರಿಬೋದು ನೋಡಿ, ಅದಕ್ಕೋಸ್ಕರ ನೆನಪಿರಲಿ.
ನೆಕ್ಸ್ಟ್ ಕೊರತೆ ನೆನ್ಪಿಟ್ಕೊಳ್ಳಿ. ಈ ಕೊರತೆ ಮುಂಗಡ ಪತ್ರ, ಕೊರತೆ ಮುಂಗಡ ಪತ್ರ ಅಂದರೆ ಫಸ್ಟ್ ಮಾಡಿರಲ್ಲ, ಅದರ ಅಪೋಸಿಟ್ ಸ್ನೇಹಿತರೆ. ಫಸ್ಟ್ ಏನು ಮಾಡಿದ್ರಿ? ಸೊ ಆದಾಯ ಏನು ಮಾಡಿದ್ರಿ ನೀವು ಅಂತಂದರೆ ಹೆಚ್ಚಿಗೆ ತೋರಿಸಿದ್ರಿ, ವೆಚ್ಚ ಕಡಿಮೆ ತೋರಿಸಿದ್ರಿ. ಇಲ್ಲಿ ಏನು ಮಾಡಬೇಕು? ವೆಚ್ಚನೇ ಜಾಸ್ತಿ ತೋರಿಸ್ಬೇಕು, ಸೊ ಆದಾಯ ಕಡಿಮೆ ತೋರಿಸ್ಬೇಕು, ಸರಿನಾ? ಇಲ್ಲಿ 55,000 ಆದಾಯ ತೋರಿಸಿದ್ದೀನಿ, ಖರ್ಚು ಮಾತ್ರ 60,000 ತೋರಿಸಿದ್ದೀನಿ. ಹಾಗಾದರೆ 55,000 ಮೈನಸ್ 60,000 ಮಾಡಿದ್ರೆ ಮೈನಸ್ಸು 66,000 ಅಂತ ಬರುತ್ತೆ, 6,000 ಬರುತ್ತೆ ಮೈನಸ್. ಅದನ್ನೇ ಏನಾಗ್ತದೆ? ಕೊರತೆ ಮುಂಗಡ ಪತ್ರ ಅಂತ ABCD ಅಂತ ಮಾಡ್ಕೊಂಡಿದ್ದೀನಿ. ಸೊ ಮೂರು ಕ್ಲಿಯರ್ ಆಯ್ತಾ? ಯಾವುದೇ ಕೇಳಿ, ಸರಿನಾ? ಸೊ ಯಾವ್ದು ಕೇಳಿದ್ರು ಸರಿ. ಓಕೆ, ಓಪನ್. ಸೊ ಓಪನ್ ಆಗಿ ನೀವು ತಯಾರಾಗ್ಬಿಡಿ. ಓಕೆ, ಯಾವುದೇ ಕೇಳಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇವಾಗ ಇಲ್ಲಿ ಏನಾಗಿದೆ ಅಂತಂದರೆ, ಸೊ ಎಲ್ಲ ದೇಶದ್ದು ನಿಮ್ಗೆ ಗೊತ್ತಿದೆ ಆಲ್ಮೋಸ್ಟ್ ಅಲ್ಲ, ಅವೇ ಕೊಡ್ತಾನೆ. ಆದರೂ ಕೂಡ ಒಂದು ಏನು ಮಾಡಿದ್ದೀನಿ, ಬ್ರೆಜಿಲ್ ಒಂದು ಸೇರ್ಪಡೆ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಅಮೇರಿಕಾದ ಆಲ್ರೆಡಿ ಡಾಲರ್ ಇದೆ, ಅಮೇರಿಕನ್ ಡಾಲರ್. UKದು ಸ್ಟೆರ್ಲಿಂಗ್ ಆರ್ ಪೌಂಡ್ ಅಂತಿದೆ, UAE ದಿರಾಮ್ ಅಂತಿದೆ. ನೆಕ್ಸ್ಟ್ ಇನ್ನೊಂದು ಜರ್ಮನಿದು ಎನ್ ಬರುತ್ತೆ, YEN ಅಂತ. ಜರ್ಮನಿ ಅಲ್ಲ, ಸಾರಿ, ಜರ್ಮನಿ ಯುರೋ ಬರುತ್ತೆ ಸ್ನೇಹಿತರೆ. ಯುರೋ ಆರ್ ಮಾರ್ಕ್ ಅಂತ ಬರುತ್ತೆ. ಜಪಾನ್ ಎನ್, ಹೌದಾ, YEN ಅಂತ ಜಪಾನ್. ಚೀನಾದು YUN, yuan ಅಂತ ಬರುತ್ತೆ, ಯುವಾನ್. ಅರ್ಜೆಂಟೀನಾ ಪೇಸೋ ಅಂತ ಬರ್ತದೆ, PESO peso, ನೆನ್ಪಿಟ್ಕೊಳ್ಳಿ. ಬಾಂಗ್ಲಾದೇಶ್ ಟಾಕಾ, TAKA Taka, ನೆನ್ಪಿಟ್ಕೊಳ್ಳಿ. ಸೊ ಬಾಂಗ್ಲಾದೇಶದ ಢಾಕಾ ಇದೆ ಅಲ್ರಿ, ಕ್ಯಾಪಿಟಲ್ ಸಿಟಿ, ಅದೇ ಅವ್ರ ಟಾಕಾ, ನೆನ್ಪಿಟ್ಕೊಳ್ಳಿ. Next Russia rouble, rouble RUBLE rouble ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಬ್ರೆಜಿಲ್, ಬ್ರೆಜಿಲಿಯನ್ ರಿಯಲ್ ಅಂತ ಬರೀಬೇಕು, ಹೌದಾ, ಬ್ರೆಜಿಲಿಯನ್ ರಿಯಲ್. ಅದ್ರದ್ದು ಆನ್ಸರ್ ಮಾಡಿದ್ದೀನಿ ಸ್ನೇಹಿತರೆ, ನೋಡ್ಕೊಳ್ಳಿ, ಹೌದಾ. ಹೇಳ್ದಲ್ಲ, ಜಪಾನ್ ಎನ್ನ, China yuan, Argentina peso, next Bangladesh taka, Russia rouble, ಸರಿನಾ. ನೆಕ್ಸ್ಟ್ ಬ್ರೆಜಿಲ, ಇದೊಂದು ಹೊಸ ಸೇರ್ಪಡೆ ಮಾಡಿದ್ದೀನಿ, ಬ್ರೆಜಿಲಿಯನ್ ರಿಯಲ್ ಅಂತ. ಇಷ್ಟು ಸರಿನಾ. ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಕೊಡಬೇಕು ಅಂತ ಅಂದ್ಕೊಂಡಿದ್ದೆ ಸ್ನೇಹಿತರೆ. ಸೊ ಅದಕ್ಕೆ ನಾನು ಮತ್ತೊಮ್ಮೆ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಮತ್ತು ಅದ್ರ ಜೊತೆಗೆ ನಾವು ಮಾಡ್ತಾ ಇರುವಂಥ ವರ್ಕನ್ನು ಇಷ್ಟ ಆದರೆ ದಯವಿಟ್ಟು ನನ್ನ ಒಂದು ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳಿ. Thank you everyone, love you all, thank you.